ಆ ಥರ ಕಮೆಂಟು ಅಥವಾ ಮಾಡ್ತಿರೋರಿಗೆ ಇದು ಎಲ್ಲ ಆ ಥರದ ಗೆಳೆಯರಿಗೆ, Zebra ಅನ್ನೋ ಒಂದು ಸಿನಿಮಾನ ಸುಮಾರು ಒಂದು 20 ದಿನದಿಂದ ಕನ್ನಡದಲ್ಲೇ ಹಾಡುಗಳು ಬರ್ತಾ ಇದೆ, ಕನ್ನಡದಲ್ಲೇ ಟ್ರೈಲರ್ ಶೇರ್ ಮಾಡಿದ್ವಿ. ತುಂಬ ಚೆನ್ನಾಗಿ ಕನ್ನಡಕ್ಕೆ ನಾನೇ ಡಬ್ ಮಾಡಿಸಿದ್ದೀನಿ, ಆಯಿತಾ? ನಮ್ಮ ಟೀಮೇ ಡಬ್ ಮಾಡಿದೆ, ಹೇಳ್ತಾನೆ ಇದ್ದೀವಿ ಕನ್ನಡದಲ್ಲೇ ತುಂಬ ಚೆನ್ನಾಗಿ ಕನ್ನಡ ಸಿನಿಮಾನೂ ಅಷ್ಟೇ ಚೆನ್ನಾಗಿ ಡಬ್ ಮಾಡಿದ್ದೀವಿ ಅಂತೆಲ್ಲ. ಸೊ ನೀವು ಫೋಕಸ್ ಮಾಡಬೇಕಾಗಿರೋದು ಏನು ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ. ಸುಮ್ಮನೆ ಅಲ್ಲೆಲ್ಲೋ ಕೂತ್ಕೊಂಡು ಸಣ್ಣ ಸಣ್ಣದು ಏನೋ ಹಿಡ್ಕೊಂಡು ಮಾತಾಡೋದ್ರಿಂದ ಏನು ಅದರಿಂದ ಉಪಯೋಗ ಇಲ್ಲ. ಫಸ್ಟು ಹೋಗಿ ಏನಾಗುತ್ತೆ, ಡಬ್ಬಿಂಗ್ ಅಂತ ಬರ್ತಿದ್ದಂಗೆ ವ್ಯಾಪಾರ, ಬಿಸ್ನೆಸ್ಸು. ಈಗ ಒರಿಜಿನಲ್ ಲ್ಯಾಂಗ್ವೇಜಲ್ಲಿ ಜನ ಸಿನಿಮಾ ನೋಡಿದ್ರೆ ಅದನ್ನು ಜಾಸ್ತಿ ಸ್ಕ್ರೀನ್ಸ್ ಹಾಕ್ತಾರೆ. ಕನ್ನಡದಲ್ಲಿ ಜನ ಸಿನಿಮಾ ನೋಡಿದ್ರೆ ಆಬ್ವಿಯಸ್ಲಿ ಕನ್ನಡದ ಸ್ಕ್ರೀನ್ಸ್ಗಳನ್ನ ಜಾಸ್ತಿ ಮಾಡ್ತಾರೆ. ಸೊ ಸಿನಿಮಾ ನೋಡೋದ್ರಿಂದ ಅಥವಾ ಕೆಲಸ ಮಾಡೋದ್ರಿಂದ ಏನೇನಾದರೂ ಆಗಲಿ ಡಿಫ್ರೆನ್ಸ್ ಮಾಡೋದು ಯಾವಾಗಲೂ ಕೆಲಸದಿಂದ ಆಗೋದು, ಮಾತಿಂದ ಅಲ್ಲ ಅಥವಾ ಕಮೆಂಟ್ಗಳಿಂದ ಅಲ್ಲ. ಆ್ಯಂಡ್ ನನಗೆ ಕನ್ನಡ ಪಾಠ ಹೇಳ್ಕೊಡೋ ಅವಶ್ಯಕತೆ ಇಲ್ಲ, ನನಗೆ ಕನ್ನಡ ಪಾಠ ಯಾರು ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ನಾನು ಒಳ್ಳೆ ಸ್ಟೂಡೆಂಟೇ, ಹೇಳೋರು ತುಂಬ ಚೆನ್ನಾಗಿ ಹೇಳಿದ್ರೆ ಕಲ್ತ್ಕೊತೀನಿ, ಆಯಿತಾ? ನಾನು ಕನ್ನಡ ನನಗೆ ಗೊತ್ತು, ನಾನು ಎಷ್ಟು ಕನ್ನಡದವನು, ನಾವೇನು ಕನ್ನಡ ನಮಗೇನು ಎಲ್ಲದೂ ಗೊತ್ತು, ನಾವು ಅದನ್ನು ಯಾರಿಗೂ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆಯೂ ಇಲ್ಲ. ಸೊ I think ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ಅದನ್ನು ನೋಡೋದ್ರಿಂದ ಅದು ಡಿಫ್ರೆನ್ಸ್ ಮಾಡ್ತಾ ಹೋಗುತ್ತೆ. ಸೊ ತೆಲುಗುಲೂ ಬರ್ತಾ ಇದೆ, ಕನ್ನಡದಲ್ಲೂ ಕೂಡ ತುಂಬ ಚೆನ್ನಾಗಿ ಡಬ್ಬಾಗಿ ಬರ್ತಾ ಇದೆ. ನೀವು ಕನ್ನಡ ವರ್ಷನ್ನ ನೀವು ನೋಡಿದ್ರೆ ನೀವೇ ಹೇಳ್ತೀರ. ಸೊ ಥಿಯೇಟ್ರಿಗೆ ಹೋಗಿ Zebraನ ನೋಡಿ, ಖಂಡಿತ ನಿಮಗೆ ಒಂದು ಹೊಸ ಥರದ ಸಿನಿಮಾನ ಪ್ರಾಮಿಸ್ ಮಾಡ್ತೀವಿ. ಸಿನಿಮಾ ಬಗ್ಗೆ ಸಿನಿಮಾ ರಿಲೀಸ್ ಆದಮೇಲೆ ನೀವೇ ತುಂಬ ಮಾತಾಡ್ತೀರ.